ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ನಾನೇನು ಮಾಡ್ತೀನಿ ಅನ್ನೋದು ನನಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಈ ವ್ಲಾಗಲ್ಲಿ ನಿಮಗೆ ಆನ್ಸರ್ ಮಾಡೋಣ. ಮತ್ತು ಲೈಫಲ್ಲಿ ಕೆಲವೊಂದು ಅಪ್ ಆ್ಯಂಡ್ ಡೌನ್ಸ್ ಆಗೇ ಇರುತ್ತೆ ಅಲ್ವಾ? ಸೊ ನಮ್ಮ ಲೈಫಲ್ಲಲ್ಲ, ಎಲ್ಲರ ಲೈಫಲ್ಲೂ ಆಗಿರುತ್ತೆ. ಸೊ ಕೆಲವೊಂದು ವಿಚಾರ, ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಗೈಸ್, ಫ್ರೆಂಡ್ಸ್, ಇದು ಸಂಡೇ ವ್ಲಾಗು. ನಾವು ಸಂಡೇ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ರು. ಈಗ ಒಂಥರ ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ ಆಗಿರೋದ್ರಿಂದ ಅವ್ರಿಗೆ ಸಂಡೇ ಕೂಡ ಆಫೀಸ್ ವರ್ಕ್ ಇರುತ್ತೆ. ನಾವು ಒಂದು 10ವರೆಗೂ ಮಾಡ್ಕೊಂಡು ಬಂದರು. ನಾವು 10 ಮೇಲೆ ನಮ್ಮ ಅತ್ತೆ ಊರಿಗೆ ಬಂದಿದ್ದೀವಿ. ಮತ್ತು ನಾವು ಭಾನುವಾರ ಮತ್ತು ಸೋಮವಾರ 2 ದಿನ ಕೂಡ ರಜಾ ಹಾಕ್ಕೊಂಡು ನಮ್ಮ ಅತ್ತೆ ಊರಿಗೆ ಬಂದಿದ್ದೀವಿ. ಈಗ ಇದು ನೋಡ್ತಾ ಇರ್ಬೋದು, ಇದು ಏನಂದರೆ ಒಂದು ಹೊಸ ಲೊಕೇಶನ್ ಆಗಿದ್ದೆ, ನಿಮ್ಗೆ ಯಾವತ್ತೂ ನಾನು ತೋರಿಸಿಲ್ಲ. ಎಸ್ ಫ್ರೆಂಡ್ಸ್, ಇದು ನಾವು ಹಳ್ಳಿಗೆ ಬಂದು ಹೋಗೋಕ್ಕೆ, ಅಂದರೆ ಸಿಟಿಯಲ್ಲಿ ಇರ್ತೀವಲ್ಲ, ಹಳ್ಳಿಗೆ ಬಂದು ಹೋಗೋಕ್ಕೆ ನಮಗೆ ಒಂದು ಮನೆ ಬೇಕಿತ್ತು. ಹಾಗಾಗಿ ನಾವು ಕ್ಲೀನ್ ಮಾಡ್ತಿದ್ದೀವಿ. ಸೊ ಈ ಮನೆ ನಮ್ಮದಲ್ಲ, <laughs> ನಮ್ಮೂರಲ್ಲಿ ಒಬ್ರದ್ದು, ಅವ್ರ ಹತ್ರ ಕೇಳಿ ಇಸ್ಕೊಂಡಿದ್ದೀವಿ ಇರ್ತೀವಿ ಅಂತ. ಸೊ ಅವರು ಕೂಡ ಓಕೆ ದೀಪ ಹಚ್ಕೊಂಡಿರಿ ಅಂತ ಕೊಟ್ಟಿದ್ದಾರೆ. ಅದಕ್ಕಾಗಿ ಆಮೇಲೆ ಸುತ್ತಮುತ್ತ ತುಂಬ ಅಂದರೆ ತುಂಬ ಗಿಡಗಳಿದ್ದಾವೆ, ಕಾಯಿ ಮೊಟ್ಟೆ ಇದ್ದಾವೆ, ಕ್ಲೀನ್ ಮಾಡೋಕ್ಕೆ ಬಂದಿದ್ವಿ. ಇದು ಸಂಡೇ. ಪಾಪ ನಮ್ಮ ಹಸ್ಬೆಂಡ್ ವೀಕ್ ಫುಲ್ಲು ಕೆಲಸ ಮಾಡಿ ಒಂದಿನ ಹೆಂಗೋ ರೆಸ್ಟ್ ಇದ್ದೇ ಇರುತ್ತೆ. ಈಗ ನಾನೇ ಆಗಲಿ ಒಂದು ಕೆಲ್ಸಕ್ಕೆ ಹೋಗಿ ಒಂದು ವಾರ ಪೂರ್ತಿ ಕೆಲಸ ಮಾಡಿ ಒಂದು ವೀಕ್ ರಜಾ ಇದ್ರೂ ರೆಸ್ಟ್ ಮಾಡ್ತೀವಿ. ಬಟ್ ನಮ್ಮ ಹಸ್ಬೆಂಡ್ ತುಂಬ ಹಾರ್ಡ್ ವರ್ಕರ್. ನಾನು ಹೊಗಳುತ್ತೀನಿ ಅಂತ ಅಲ್ಲ, ನನ್ನ ಲೈಫಲ್ಲಿ ನಂಗೆ ತುಂಬ ಇಷ್ಟವಾದ ವ್ಯಕ್ತಿ, ನಾನು ಇಬ್ಬರನ್ನ ಮರೆಯೋಕ್ಕಾಗಲ್ಲ ಅಂದರೆ ಒಂದು ನಮ್ಮಪ್ಪ, ಇನ್ನೊಂದು ನನ್ನ ಗಂಡ. ಇಬ್ಬರು ಅಷ್ಟೇ ಗೈಸ್, ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಹೊಗಳುತ್ತಿದ್ದೀನಿ ಅಂತ ಏನಿಲ್ಲ ಫ್ರೆಂಡ್ಸ್. ಏನಕ್ಕೆ ಬೇರೆ ಮನೆ, ಮನೇಲಿ ಏನಾದರೂ ಪ್ರಾಬ್ಲಮ್ಮಾ ಏನು ಅಂತ ಎಲ್ಲ ಹೇಳ್ತೀನಿ. ಬೇರೆ ಮನೆ ಏನಕ್ಕೆ ಅಂದರೆ, ಸೊ ಎಲ್ಲರ ಫ್ಯಾಮಿಲಿಯಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಹೇಳ್ಕೊಳ್ಳೋಕ್ಕಾಗಲ್ಲ, ಏಕೆಂದರೆ ನನ್ಗೆ ಗೊತ್ತಿರೋರು ವೀಡಿಯೋಸ್ ನೋಡ್ತಾರೆ, ಆಮೇಲೆ ಅವ್ರು ಅದನ್ನೆಲ್ಲ ಕೇಳೋದು, ಮತ್ತು ನಮ್ಮ ಹಸ್ಬೆಂಡ್ ಇದನ್ನೆಲ್ಲ ಯಾಕೆ ಹೇಳಿದ್ಯಾ ವೀಡಿಯೋದಲ್ಲಿ, ಡಿಲೀಟ್ ಮಾಡು ಅನ್ನೋದು. ಸೊ ಹಾಗಾಗಿ ತುಂಬ ತುಂಬ ಪರ್ಸ್ನಲ್ ಆ ಥರ ಶೇರ್ ಮಾಡ್ಕೊಂಡು, ಫಸ್ಟ್ ಆಫ್ ಆಲ್ ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡೋದು ಇಷ್ಟ ಇಲ್ಲ, ಇದನ್ನೆಲ್ಲ ಹೇಳಿದ್ರೆ ಬೇಜಾರು ಮಾಡ್ಕೊಡ್ತಾರೆ. ಬಟ್ ಡೆಫಿನೆಟ್ಲಿ ಮುಂದೊಂದು ದಿನ ಏನು ನಡೆದಿದ್ದೆ, ಏನಾಗಿದೆ ಅಂತ ಒಂದಿನ ವೀಡಿಯೋ ಮಾಡಿ ನಿಮಗೆ ಹೇಳ್ತೀನಿ, ಓಕೆನಾ ಫ್ರೆಂಡ್ಸ್? ಹೌದು, ನಾವು ಬೇರೆ ಇರೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇಷ್ಟು ಮಾತ್ರ ನಿಮಗೆ ಹೇಳ್ಬಲ್ಲೆ. ಅಂದರೆ ನಾವು ಒಟ್ಟು ನಮ್ಮ ಹಸ್ಬೆಂಡ್ ಫಸ್ಟ್ ಏನಂತಿದ್ರು ಅಂದರೆ, ಸೀರಿಯಸ್ಲಿ ನನಗೆ ನಗು ಬರ್ತಿತ್ತು. ನಾವಿವಾಗ ಇದ್ದೀವಲ್ವ ಈ ಮನೆ ನಿಮಗೆ ಈ ಮನೆ ಖಾಲಿ ಮಾಡ್ತಿದ್ದೀವಿ, ಈ ಮನೆ ಖಾಲಿ ಮಾಡು, ನಾನು ಆಫೀಸಲ್ಲೇ ಇರ್ತೀನಿ, ಪಾಪುಗೂ ಹೇಗೂ ಸ್ಕೂಲ್ಗೆ ಹಾಕಬೇಕು. ಅಂದರೆ ನಮ್ಮ ಹಸ್ಬೆಂಡ್ಗೆ ಒಂದು ಊರಲ್ಲಿ 2 ವರ್ಷದ ಮೇಲೆ ಇರೋಂಗಿಲ್ಲ, ಎರಡೆರಡು ವರ್ಷಕ್ಕೆ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೇ ಮಾಡ್ತಾರೆ. ಈಗ ನಾವು ಲಾಸ್ಟ್ ತಿಪ್ಟೂರಲ್ಲಿದ್ವಿ, ಈಗ ಚಿಕ್ಕನಾಯಕನಹಳ್ಳಿಲಿದ್ದೀವಿ. ನೆಕ್ಸ್ಟ್ ನಾವು ಎಲ್ಲಿಗಾದ್ರೂ ಹೋಗ್ಬೋದು, ಅದು ನಮಗೆ ಕ್ಲಾರಿಟಿ ಇರೋಲ್ಲ, ಹೇಳೋಕ್ಕಾಗಲ್ಲ. ನಮ್ಮಮ್ಮ ಬರೋರು ಭದ್ರಾವತಿಗೆ ಹೋಗ್ಬೋದು, ಇಲ್ಲ ಬಿಜಾಪುರ್ಗೆ ಹೋಗ್ಬೋದು, ಬೆಳಗಾಮ್ಗೆ ಹೋಗ್ಬೋದು, ಹೇಳೋಕ್ಕಾಗಲ್ಲ, ಓಕೆನಾ? ಸೊ ಹಾಗಾಗಿ ನೀನು ಅಲ್ಲಿಗೆ ಹೋಗು, ಪಾಪುಗೆ ಈ ವರ್ಷ ಹಾಕೋಣ ಗಾರ್ಮೆಂಟ್ಗೆ, ಈ ವರ್ಷ ಹಾಕಿದ್ಮೇಲೆ ಒಂದೇ ಕಡೆಯಲ್ಲೇ ಬೆಳೀಲಿ, ಎರಡೆರಡು ವರ್ಷ ಚೇಂಜ್ ಮಾಡ್ಕೊತ ಹೋದರೆ ಅದು ಸರಿ ಆಗಲ್ಲ, ಹಳ್ಳಿಗೆ ಹೋಗು ಅಂತ ಸ್ಟಾರ್ಟಿಂಗ್ ನನಗೆ ಹೇಳಿದರು.
ಅಂತ ಸುಮ್ಮನೆ ಹೇಳಿದ್ದೆ ಅಷ್ಟೇ, ಲೈಟಾಗಿ ಓಕೆ ಹೋಗ್ತೀನಿ.
ನಾನು ಓಕೆ ಹೋಗಿ ನಮ್ಮ ಹಸ್ಬೆಂಡ್ಗೆ ತುಂಬ ಅಂದರೆ ಕುರಿ ಸಾಕೋದು, ಮತ್ತು ಮೇಕೆ ಸಾಕೋದು, ಹಸು ಸಾಕೋದಂದರೆ ತುಂಬ ಇಷ್ಟ. ಆಮೇಲೆ ನಾನು ಎಲ್ಲೂ ಸಾಕಿಲ್ಲ, ಅಂದರೆ ನಮ್ಮಮ್ಮ ಮನೆ ರೈತರಿರ್ಬೋದು, ಬಟ್ ಇದುವರೆಗೂ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಲವೊಂದು ವಿಷಯದಲ್ಲಿ ನಮ್ಮ ಅಪ್ಪ ಅಮ್ಮನ ಬಗ್ಗೆ ನಂಗೆ ಕೋಪ ಇದೆ. ಬಟ್ ಇನ್ನೂ ಕೆಲವೊಂದು ವಿಷಯ ಹೇಳಬೇಕು ಅಂದರೆ, ಅವ್ರು ಎಷ್ಟೇ ಕಷ್ಟಪಟ್ಟಿದ್ರು ನನಗೆ ಒಂದು ಚೂರು ಕಷ್ಟ ತೋರಿಸಿಲ್ಲ ಗೈಸ್. ಇದುವರೆಗೂ ಬಿಸಿಲಲ್ಲಿ ಒಂದು ಗದ್ದೆ ಬಯಲಿಗೆ ಹೋಗಿ ನಾನು ಕೂತಿಲ್ಲ. ಓಕೆ, ನಮ್ಮ ಹಸ್ಬೆಂಡ್ಗೇನೋ ತಮಾಷೆಗೆ ನಾನು ಓಕೆ ಹೋಗ್ತೀನಿ ಅಂತ ತಮಾಷೆಗೆ ಅವ್ರು ಖುಷಿ ಆಗ್ತಾರಲ್ವ ಅಂದ್ಕೊಂಡು ನಾನು ಹೇಳ್ದೆ ಅಷ್ಟೆ. ನಮ್ಮ ಹಸ್ಬೆಂಡ್ ಅದನ್ನೇ ಓ ಇವಳು ನಿಜ ಹೋಗ್ತಾಳೆ ಅಂದ್ಕೊಂಡು ಮನೆಯೆಲ್ಲ ಸರ್ಚ್ ಮಾಡಿ ಲಾಸ್ಟಿಗೆ ಈ ಊರಲ್ಲಿ ಮನೆ ಸಿಗೋದು ಕಷ್ಟ. ಮತ್ತು ಊರಲ್ಲಿ ನಾವು ಸಿಟಿ ಲೈಫ್ ಹಂಗೆ ಲಕ್ಸುರಿ ಲೈಫ್ ಮನೆಯೆಲ್ಲ ನೋಡೋಕ್ಕಾಗಲ್ಲ, ಏಕೆ ಅಂದರೆ ಯಾರೂ ಆ ಥರ ಮನೆ ಬಾಡಿಗೆ ಕೊಡೋಲ್ಲ. ಅಂದರೆ ಹಳ್ಳಿ ಟೈಪೇ ಅಲ್ವಾ, ನಿಮಗೆ ಗೊತ್ತಿರುತ್ತೆ ಹಳ್ಳಿ ಅಂದರೆ ಹೇಗೆ ಅಂತ. ಸೊ ಹಳ್ಳಿಯಲ್ಲಿ ಹಳ್ಳಿ ವಾತಾವರಣಕ್ಕೆ ತಕ್ಕಂತೆಯೇ ಮನೆ ಸಿಗೋದು. ಓಕೆ ಅಂದ್ಕೊಂಡು ಅಂದರೆ ಮನೆ ಸಿಗೋದೇ ಕಷ್ಟ ಫಸ್ಟ್ ಆಫ್ ಆಲ್ ಹಳ್ಳೀಲಿ ಹೇಳ್ಬೇಕಂದ್ರೆ. ಆದರೂ ಓಕೆ ಅಂತ ಫೈನಲೈಸ್ ಮಾಡಿದ್ದಾರೆ. ನನಗೆ ಮನೆ ಹುಡ್ಕಿದ್ದಾರೆ ಅಂದಿದ ತಕ್ಷಣ ಗೈಸ್ ನಿಜ ನಂಗೆ ಕಣ್ಣೀರಲ್ಲಿ ನೀರು ಬರ್ತಾಯಿದೆ. ಏಕೆಂದರೆ ನಾನು ಆಚೆ ಬಿಸ್ಲಿಗೆ ಹೋಗಬೇಕು ಅಂದ್ರೇ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೆ. ಬಿಸ್ಲಲ್ಲಿ ನನ್ಗೆ ಹೋಗೋಕ್ಕಾಗಲ್ಲ. ಇನ್ನು ಅಂಥದ್ರಲ್ಲಿ ನಮ್ಮ ಹಸ್ಬೆಂಡು ನನ್ನನ್ನು ಬಿಟ್ಟು ಬಾ, ಈ ಮನೇಲಿ ಇರು, ಒಬ್ಬಳೇ ಇರು ಅಂತ. ಅದು ಇದು ನನಗೆ ನಿಜ, ನಾನು ಯಾವತ್ತೂ ಒಬ್ಬಳೇ ಇಲ್ಲ, ನನಗೆ ಭಯ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ. ಸೊ ಫೈನಲಿ ಇಸ್ಕೊಂಬಿಟ್ಟಿದ್ರಲ್ವಾ, ನಮ್ಮ ಹಸ್ಬೆಂಡು ನಮ್ಮ ಪಾಪು ಆಟ ಆಡ್ತಾಯಿದ್ರು. ಫೈನಲಿ ಇಸ್ಕೊಂಬಿಟ್ಟಿದ್ರು ಅಲ್ವಾ. ಓಕೆ, ನಾನು ಬರಲ್ಲ ಬರಲ್ಲ ಹೋಗಲ್ಲ ಹೋಗಲ್ಲ ಅಂತ ಹೆಂಗೋ ಹೇಳಿ ಕನ್ವಿನ್ಸ್ ಮಾಡಿದೆ. ಫೈನಲಿ ಒಪ್ಕೊಂಡ್ರು. ಸದ್ಯ ಈಗ ಹೆಂಗೋ ಇಸ್ಕೊಂಬಿಟ್ಟಿದ್ದೀವಿ. ಊರಿಗೆ ಹೋಗ್ತಾ ಬರ್ತಾ ಮನೇಲಿ ಇರೋಕ್ಕಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ಇಷ್ಟು ಕತೆ, ಮನೆ ಹುಡ್ಕೋ ಕತೆ. ನನಗೋಸ್ಕರ ನನಗೆ ಹಸು ಕಾಯೋದು ನನಗೆ ರೆಸ್ಪೆಕ್ಟ್ ಇದೆ, ನನಗೆ ನಿಜ ತುಂಬ ಇಷ್ಟ. ಅದು ಪ್ಲ್ಯಾನಿಂಗ್ ಇದೆ ಫ್ಯೂಚರಲ್ಲಿ ಮಾಡಬೇಕು ಅಂತ. ನಂಗೆ ನಿಜ ಗೈಸ್ ಒಂಥರ ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ನಾನು ಫ್ರೀ ಇದ್ದಾಗ. ನಾನು ಆ ಥರ ಈ ಥರ ಎಲ್ಲ ವಿಡಿಯೋಸ್ ನೋಡಲ್ಲ. ತುಂಬ ಜನ ಹೈನುಗಾರಿಕೆದು ಮತ್ತು ಕುರಿ ಶೆಡ್ ಮಾಡಬೇಕು ಅಂತ ಐಡಿಯಾ ಇದೆ, ಈ ಥರ ಎಲ್ಲ ಐಡಿಯಾ ಇದೆ. ಬಟ್ ಫ್ಯೂಚರಲ್ಲಿ, ಬಟ್ ನಮ್ಮ ಹಸ್ಬೆಂಡ್ ಬಿಟ್ಟು ನಾನು ಇರೋದೇ ಇಲ್ಲ. ಹೇಗೋ ಒಂದು ವರ್ಷ ಪೋಸ್ಟ್ಪೋನ್ ಮಾಡಿಸಿದ್ದೀನಿ. ಏಕೆಂದರೆ ಈಗ ನಮ್ಮ ಪಾಪುಗೆ 3 ವರ್ಷ, ಈಗ 1ನೇ ಕ್ಲಾಸಿಗೆ ಸೇರಿಸ್ಬೇಕು ಅಂದರೆ 7 ವರ್ಷ ಆಗಿರಬೇಕು. ನಾವೀಗ LKG UKG ಹಾಕಿದ್ರೆ 4 ಆಗುತ್ತೆ, ಆಮೇಲೆ 5 ಆಗುತ್ತೆ, ಒಂದು ವರ್ಷ ಗ್ಯಾಪ್ ಆಗುತ್ತೆ, 6 ವರ್ಷ ಒಂದು ಗ್ಯಾಪ್ ಆಗುತ್ತೆ. ಒಂದು ವರ್ಷ ಏನು ಮಾಡ್ತೀಯ ಅವಳಿಗೆ ಇಟ್ಕೊಂಡು, ಮತ್ತೆ ಮರ್ತ್ಕೊಂಬಿಡ್ತಾಳೆ. ನಾವು 3 ವರ್ಷಕ್ಕೆ ಹಾಕೋದು ಬೇಡ, 4 ವರ್ಷಕ್ಕೆ ಹಾಕೋಣ ಅಂತ ನಾನು ಕನ್ವಿನ್ಸ್ ಮಾಡಿ ಇದೊಂದು ವರ್ಷ ನಮ್ಮ ಹಸ್ಬೆಂಡ್ ಜೊತೆ ಇರೋಂಗೆ ಅವ್ರಿಗೆ ಒಪ್ಸಿದ್ದೀನಿ. ಅಂದಾದಮೇಲೆ ಈ ವರ್ಷ ಹಾಕಲ್ಲ, ಯಾಕೆಂದರೆ ನಾನು ಹಂಗೆ ಕುತ್ಕೊಂಡು ಥಿಂಕ್ ಮಾಡಿದೆ, 1ನೇ ಕ್ಲಾಸಿಗೆ 7 ವರ್ಷಕ್ಕೆ ಹಾಕೋದಲ್ವ, ಈಗಿನ 3 ಅಲ್ವಾ, ಸೊ ಒಂದು ವರ್ಷ ಗ್ಯಾಪ್ ಆಗಿಬಿಡತ್ತೆ. ಹಾಗಾಗಿ ಬೇಡ ಬೇಡ, ಇನ್ನೊಂದು ವರ್ಷ ನಿನ್ನ ಜೊತೆನೇ ಇರ್ತೀನಿ, ನೆಕ್ಸ್ಟ್ ಹೋಗೇ ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿದ್ದೀನಿ. ನನಗೆ ಹಳ್ಳಿಗೆ ಬರೋಕ್ಕೆ ಇಷ್ಟನೇ, ಬಟ್ ನನಗೆ ಇವ್ರ ಊರಲ್ಲಿ ತುಂಬ ವೆದರ್ ಏನಂತಾರೆ ಏರುಪೇರು ಅಂತಲೇ ಅನ್ಬೋದು. ತುಂಬ ಬಿಸಿಲು ಅಂದರೆ ಬಿಸಿಲುಗಾಲದಲ್ಲಿ ಬಿಸಿಲು ಬರಲ್ಲ, ಚಳಿಗಾಲದಲ್ಲಿ ಚಳಿ ಬರಲ್ಲ, ಸೆಕೆಗಾಲದಲ್ಲಿ ಸೆಕೆ ಬರಲ್ಲ. ಗೈಸ್ ಏನಂದರೆ ಈಗ ರೀಸೆಂಟಾಗಿ ಊರಿಗೆ ಹೋಗಿದ್ನಲ್ಲ ಅವತ್ತು ತುಂಬ ಅಂದರೆ ತುಂಬ ಚಳಿ ಆಗ್ತೈತೆ ಗೈಸ್. ಆ್ಯಕ್ಚುಲಿ ಚಳಿಗಾಲ ತುಂಬ ಸೆಕೆಗಾಲ. ಈಗ ನಾವು ಚಿಕ್ಕನಾಯಕನಹಳ್ಳಿಲಿದ್ರೆ ಇಲ್ಲಿ ತುಂಬ ಸೆಕೆ ಆಗುತ್ತೆ, ರಾತ್ರಿ ಹೊತ್ತು ಫ್ಯಾನ್ ಹಾಕೋತೀವಿ, ಅಲ್ಲಿ ತುಂಬ ಚಳಿ, ವೆದರ್ ವೇರಿಯೇಷನ್ ಇದೆ. ಮತ್ತು ನಂಗೆ ಅಲ್ಲಿ ಯಾರೂ ಗೊತ್ತಿಲ್ಲ, ಒಬ್ಬಳೇ ಹೋಗಿ ಇರೋದು ಇಂಪಾಸಿಬಲ್. ಹಾಗೂ ಹೀಗೂ ಒಪ್ಸಿದ್ದೀನಿ. ಸೊ ಫೈನಲಿ ಕೆಲವೊಂದಷ್ಟು ಮನೆ ತೋರಿಸ್ತೀನಿ ನೆಕ್ಸ್ಟ್. ನಾನು ವೀಡಿಯೋ ಮಾಡ್ಕೊಂಡು ಬರಲಿಲ್ಲ, ಕ್ಲೀನೆಲ್ಲ ಮಾಡಿ ನೆಲ ಎಲ್ಲ ಒರೆಸಿ ನಮ್ಮ ಹಸ್ಬೆಂಡ್ ಕಸ ಗುಡಿಸಿದ್ರು, ನಾನು ನೆಲ ಒರೆಸ್ದೆ. ಪಾಪ ಸುತ್ತ ಗಿಡ ಎಲ್ಲ ಕೊಚ್ಚಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ರು ಅಂತ ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ಮ್ಯಾಟ್ರು. ಮತ್ತು ನಾನು ಹಳ್ಳಿಗೆ ಹೋಗ್ಬೇಕಾ, ಇಲ್ಲೇ ಸಿಟಿಯಲ್ಲೇ ಇದ್ದೇನಾದರೂ ಕೆಲ್ಸಕ್ಕೆ ಹೋಗ್ಬೇಕಾ ಅಂತ ನಾನು ಲಾಸ್ಟ್ ವಿಡಿಯೋ ಮಾಡಿದಾಗ ನನ್ನ ಸಬ್ಸ್ಕ್ರೈಬರು ಹಳ್ಳಿಗೆ ಹೋಗಬೇಡ್ರಿ, ಹಳ್ಳಿ ಲೈಫ್ ತುಂಬ ಕಷ್ಟ, ರಾಕ್ ಮಂಜು ಅವರು ನೀವು ಹೇಳಿದ್ದೀರ, thank you. ಇಲ್ಲೇ ಇರಿ, ನಿಮ್ಮ ಬ್ಯೂಟಿಷಿಯನ್ ಕಲ್ತ್ಕೊಳ್ಳಿ ಅಂತ ಹೇಳಿದ್ದೀರಾ. ಹೌದು, ನನಗೂ ಕೂಡ ಹಾಗೆ ಅನ್ನಿಸ್ತು. ನನಗೆ ಹಳ್ಳಿಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂತ ಏನಿಲ್ಲ, ಇಷ್ಟನೇ. ಬಟ್ ನನಗೆ ಅಡ್ಜಸ್ಟ್ ಆಗಬೇಕು. ಅಂದರೆ ನಮ್ಮಮ್ಮ ಊರು ಕೂಡ ಹಳ್ಳಿನೇ, ಬಟ್ ಅದು ಬೇರೆ ಥರ ಹಳ್ಳಿ, ನಮ್ಮ ಹಸ್ಬೆಂಡ್ ಊರು ಹಳ್ಳಿ, ಅದು ಇದೇ ಬೇರೆ ಥರ ಹಳ್ಳಿ. ಅದು ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ಲ ನನಗೆ, ಡಿಫ್ರೆಂಟ್ ಇದೆ. ಆದರೆ ನಂಗಿಷ್ಟ ಏನಂದರೆ ಹಳ್ಳೀಲಿರೋಕ್ಕೆ ಇಷ್ಟ ಗೈಸ್. ಯಾಕೆಂದರೆ ಸಿಟಿಯಲ್ಲಿ ನಾವು ನೆಮ್ಮದಿಯಿಂದ ಇರೋಕ್ಕಾಗಲ್ಲ. ಅಂದರೆ ಈ ಪೊಲ್ಯೂಷನ್ಸು, ಈ ವೆಹಿಕಲ್ ಸೌಂಡ್ಸ್ ಅದೆಲ್ಲ ಇಷ್ಟ ಅಲ್ಲ ನನಗೆ. ಹಳ್ಳಿಯಲ್ಲಿ ಬರೋ ಗಾಳಿ ಆಗಿರ್ಬೋದು, ಆ ಪಕ್ಷಿ ಸೌಂಡ್ಸ್ ಆಗಿರ್ಬೋದು, ಆ ಗಾಳಿ ಮತ್ತು ಒಂಥರ ಚೆನ್ನಾಗಿರುತ್ತೆ. ಹಳ್ಳಿ ಲೈಫ್ is best ನಂಗೆ ಗೊತ್ತಿರೋಂಗೆ. ಬಟ್ ನಮ್ಮ ಹಸ್ಬೆಂಡಿಗೆ ಬಿಟ್ಟಿರೋದು ಸ್ವಲ್ಪ ಕಷ್ಟನೇ ಅಂತ ಅನ್ಬೋದು. ನಮಗೆ ಮನೆ ಸಿಕ್ಕಿದ್ದೆ ಆ್ಯಂಡ್ ಇದಕ್ಕೆ ಅವ್ರ ಪಾಪ ಏನೂ ದುಡ್ಡು ಕೇಳಿಲ್ಲ, ಫ್ರೀಯಾಗೇ ಕೊಟ್ಟಿದ್ದಾರೆ. ಯಾ ಗೈಸ್, ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಈ ಒಂದು ಅಪ್ಡೇಟ್ ನಿಮಗೆ ಕೊಡಬೇಕಿತ್ತು. ನಾನು ಲಾಸ್ಟ್ ನಮ್ಮ ಪಾಪುದು ಬಿದ್ದಿರೋ ವಿಡಿಯೋ ಹಾಕಿದಾಗ ಹೇಳಿದ್ದೆ, ಹೇಳ್ತೀನಿ ಅಂತ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಮ ಪಾಪು, ನಾನು, ನಮ್ಮ ಹಸ್ಬೆಂಡ್ ಬಂದಿದ್ವಿ. ನಮ್ಮ ಪಾಪು ನಮ್ಮ ಜೊತೆ ಹೇಗಿದ್ರೂ ಖುಷಿಯಾಗಿರ್ತಾಳೆ, ಅದೊಂದು ನಂಗೆ ಗೊತ್ತಾಯಿತು. ಅಂದರೆ ಹಳ್ಳಿಯಲ್ಲಿದ್ದರೂ ಖುಷಿ ಇರ್ತಾಳೆ, ಸಿಟಿಯಲ್ಲಿದ್ದರೂ ಖುಷಿ ಇರ್ತಾಳೆ. ಬಟ್ ನಾನು ಹೊಂದ್ಕೋಬೇಕಷ್ಟೆ. ಆಮೇಲೆ ಇನ್ನೊಂದೇನೆಂದರೆ ತುಂಬ ತೀರಾ ಪರ್ಸ್ನಲ್ಲು, ಅದು ನೆಕ್ಸ್ಟ್ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ? ಮತ್ತು ತುಂಬ ಬೇಜಾರಾಗುತ್ತೆ ಗೈಸ್, ಏನಂದರೆ ಒಂದೇ ಊರಲ್ಲಿ ಅತ್ತೆ ಮಾವನ ಬಿಟ್ಟು ಬೇರೆ ಮನೆ ಮಾಡ್ಕೊಂಡಿರೋದು ತುಂಬ ಕಷ್ಟ ಅನಿಸುತ್ತೆ. ಅಂದರೆ ಸಿಟಿಯಲ್ಲಾದರೆ ಇರ್ಬಿಡ್ಬೋದು, ಬಟ್ ಈ ಹಳ್ಳೀಲಿ ಇರೋಕ್ಕಾಗಲ್ಲ. ಅಷ್ಟೇ, ನೀವು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪು ಆಟ ಆಡ್ತಾಯಿದ್ದ, ಅವಳಿಗಂತೂ ಫುಲ್ ಖುಷಿ ಇಲ್ಲಿಗೆ ಬಂದರೆ, ಯಾಕೆಂದರೆ ಮಣ್ಣಲ್ಲಿ ಆಟ ಆಡ್ಬೋದಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಈ ವಿಡಿಯೋದಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಮತ್ತು ನಮ್ಮ ಲೈಫಲ್ಲಿ ಆಗೋ ಅಪ್ ಆ್ಯಂಡ್ ಡೌನ್ಸ್ ಹೇಳಿದ್ದೀನಿ. ಮತ್ತು ನಿಮಗೆ ಯಾವ್ದು ಬೆಟರ್, ನಾನು ಅಲ್ಲಿಗೆ ಹೋಗ್ಲಾ ಅಥವಾ ಸಿಟಿಯಲ್ಲೇ ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ಲಾ, ನಿಮಗೆ ಯಾವುದು ಬೆಸ್ಟ್ ಅಂತ ಹೇಳಿ. ಬಟ್ ಈ ಮನೆಗೆ ಹೋಗೋದು ಮಾತ್ರ ಫಿಕ್ಸ್ ಆಗಿದೆ. ಯಾವಾಗ ಏನು ಅಂತ ಏನಿಲ್ಲ, ಎಲ್ಲ ಕ್ಲೀನ್ ಮಾಡಿ ಒರೆಸಿ ಬಂದಿದ್ದೀವಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಮತ್ತು ನೀವು ಕೂಡ ಹೇಳಿ ನಿಮ್ಗೆ ಏನು ಅನಿಸುತ್ತೆ ಅಂತ ಎಲ್ಲ ಹೇಳಿ. ಮತ್ತು ನಮ್ಮ ಹಸ್ಬೆಂಡ್ ಇನ್ನೂ ಒಂದು ಟಿಪ್ಸ್ ಕೊಡ್ತಾರೆ ನನಗೆ, ಹಳ್ಳೀಲಿ ಇದ್ದರೆ ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ಬೋದು ನೀನು ಅಂತ. ನನಗೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಪುಟಾಣಿ ಲೈಕ್ ಮಾಡಿ, ಮತ್ತು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.